ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ನನಗೊಂಚೂರು ಕಳಲೆ ಸಿಕ್ಕಿದೆ ಇವತ್ತು. ನೋಡಿ, ಬಿದಿರು ಕಳಲೆ ಅಂತಾರೆ, ಇದು ಸಿಕ್ಕಿದೆ. ಇವತ್ತು ಒಂಚೂರು ಪಲ್ಯ ಮಾಡೋದನ್ನು ತೋರಿಸ್ತೇನೆ. ಪಲ್ಯ ಮಾಡಿ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನಿನ್ನೆನೇ ರಾತ್ರಿನೇ ಇದನ್ನು ಬಿಡಿಸಿ ನೀರಲ್ಲಿ ನೆನೆ ಹಾಕಿದ್ದೆ ರಾತ್ರಿ ನಿನ್ನೆ ದಿವಸ. ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಅದು ಒಂದು ದಿವಸ ನೀರಲ್ಲಿ ನೆನೆಸ್ಬೇಕು ಅಂತಾರೆ, ಅದು ಸ್ವಲ್ಪ ತುಂಬ ಹೀಟ್ ಇರುತ್ತೆ, ಹಾಗಾಗಿ ಅದು ಸ್ವಲ್ಪ ಕಡಿಮೆ ಆಗಬೇಕು ಅಂದ್ಕೊಂಡು ನೀರಲ್ಲಿ ನೆನೆಸ್ಬೇಕು ಅಂತಾರೆ. ಹಾಗಾಗಿ ನಾನು ನೆನೆಸಿ ಸ್ವಲ್ಪನೇ ಸಿಕ್ಕಿದೆ, ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕಡಲೆಕಾಳು ತೊಗೊಂಡಿದ್ದೀನಿ, ಜೊತೆಗೆ ಕಡಲೆಕಾಳು ಮಿಕ್ಸ್ ಮಾಡಿಕೊಂಡು ಒಂದು ಪಲ್ಯ ಮಾಡ್ತೀನಿ, ಒಂದು ಗ್ರೇವಿ ಥರ. ಅದು ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಒಂದೆರಡು, ಒಂದು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮಾಡಿಟ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ ಹಾಕ್ತೀನಿ. ಹಾಕ್ಬಿಟ್ಟು ನಾನು ಯಾವ ಥರ ಪಲ್ಯ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಒಂದು ಪಾನ್ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ಪಿಗೆ ಒಂದು ಎಣ್ಣೆ ಇದೆ, ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ತೀನಿ, ಏಕೆಂದರೆ ಅದು ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತೆ. ಹಂಗಾಗಿ ಇದು ಸ್ವಲ್ಪ ಕಡಿಮೆ ಆಗಲಿ ಅಂತಾನೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ. ನಾನು ಸಾಸಿವೆ ಹಾಕಿದ್ದೀನಿ. ನಾನು ಒಂದು ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ, ಒಂದು ಕಡ್ಡಿ ಅಷ್ಟು. ನಾನಿಲ್ಲಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಸೇರಿಸಾದ್ಮೇಲೆ ಸ್ವಲ್ಪ ಇದನ್ನು ಈರುಳ್ಳಿ ಹಾಕ್ತೀನಿ. ಸ್ವಲ್ಪ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಸ್ವಲ್ಪನೇ ಪಲ್ಯ ಮಾಡ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದು ವರ್ಷಕ್ಕೊಂದ್ಸರಿನಾದ್ರು ಕಳಲೆ ತಿನ್ನಬೇಕು ಅಂತಾರೆ, ಏಕೆಂದರೆ ಹೊಟ್ಟೆ ಒಳಗೆ ಕಲ್ಲಾಗಲಿ ಕೂದಲಾಗಲಿ ಎಲ್ಲ ಇದ್ದರೆ ಎಲ್ಲ ಕರಗಿ ಈಚೆಗೆ ಬಂದ್ಬಿಡುತ್ತೆ ಅಂತೇಳಿ. ಅದು ವರ್ಷಕ್ಕೊಂದ್ಸರಿನೇ ಸಿಗೋದು, ಅಪರೂಪ ಅದು, ಮಳೆಗಾಲದಲ್ಲೇ ಅದು ಸಿಗೋದು. ಹಂಗಾಗಿ ಈಗ ಆಗ್ತಾಯಿದೆ. ಈ ಟೈಮಲ್ಲಿ ನಾನು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ಟೊಮೊಟೊ ಹಣ್ಣು ಸೇರಿಸ್ಕೊಂಡು ಒಂಚೂರು ಚೆನ್ನಾಗಿ ಫ್ರೈ ಆಗಲಿ ಟೊಮೊಟೊ ಹಣ್ಣು.
ವೀಕ್ಷಕರೇ, ಈ ಟೊಮೊಟೊ ಹಣ್ಣು ಬೆಂದಿದೆ, ಈರುಳ್ಳಿ ಟೊಮೊಟೊ. ನಾನಿಲ್ಲಿ ಕಳಲೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ತೀನಿ. ಸ್ವಲ್ಪ ಒಂಚೂರು ಎಣ್ಣೆಯಲ್ಲಿ ಬಾಡಿಸ್ಕೊಳೋಣ. ಅದೆಷ್ಟು ಬೆಂದ್ರೂ ಅದು ಕರಿ, ಅದು ಒಂಥರ ಗರಿ ಕರಿ ಕರಿ ಅಂತಲೇ ಇರುತ್ತೆ. ಅದು ತೀರಾ ಮೆತ್ತಗಾಗಲ್ಲ ಕಳಲೆ. ನೋಡಿ, ನಾನು ಸ್ವಲ್ಪ ಕಡಲೆಕಾಳು ಸೇರಿಸ್ತೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಕೋಣ ಅದಕ್ಕೆ. ನೋಡಿ, ಸ್ವಲ್ಪ ಅರಿಶಿನದ ಪುಡಿ ಸೇರಿಸ್ತೀನಿ, ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಈಗ ನಾನು ಕೈ ಅಳತೆನಲ್ಲೇ ಹಾಕೋದು, ಹಾಗಾಗಿ ನಾನು ಕೈನಲ್ಲೇ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂಚೂರು ಖಾರದ ಪುಡಿ ಹಾಕ್ತೀನಿ, ಖಾರದ ಪುಡಿ, ಒಂಚೂರು ಸಾಂಬಾರು ಪುಡಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ, ಹಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. 1.5 ಸ್ಪೂನು ನಾನು ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋಂಥ ಪಲ್ಯ, ಜಾಸ್ತಿ ಏನು ರಿಸ್ಕ್ ಏನಿಲ್ಲ ಇದಕ್ಕೆ. ನೋಡಿ, ಹಾಕ್ಕೊಂಡು ಇವಾಗ ನೀರು ಸೇರಿಸ್ಕೊತೀನಿ. ಅದಕ್ಕೆ ಎಷ್ಟು ಬೇಕೋ ಬೇಕೋ ಕುಕ್ಕರ್ಗೆ ಕೂಗಿಸ್ತೀನಿ ನಾನು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು ಒಂದು ಕ್ಲೋಸ್ ಮಾಡೋಣ. ಇಲ್ಲಿ ಕ್ಲೋಸ್ ಮಾಡಿದ್ದೀನಿ, ಅದೊಂದು 2 ವಿಶಿಲಾಗಲಿ. ನೋಡಿ, ನಾನು ಗಾರ್ನಿಷಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ನೋಡಿ, ನೋಡಿ, ಇಷ್ಟಾದರೆ ನಮಗೆ ಕಡಲೆಕಾಳು ಗ್ರೇವಿ ರೆಡಿಯಾಗುತ್ತೆ. ಕಳಲೆ ಕಡಲೆಕಾಳು ಗ್ರೇವಿ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ನೋಡಿ, ಇದು ಬಿದಿರು ಕಳಲೆ ಪಲ್ಯ, ಇದು ಕಡಲೆಕಾಳು ಎಲ್ಲ ಉಪಯೋಗಿಸ್ಕೊಂಡು ಮಾಡಿರೋಂಥ ಪಲ್ಯ. ಈಗ ಇದಕ್ಕೆ ಒಂದು ಸ್ವಲ್ಪ ತೆಳ್ಳಗಾಗಿದೆ. ಇದು ಸ್ವಲ್ಪ ಗ್ರೇವಿ ಬೇಕು ಅಂತ, ಸ್ವಲ್ಪ ಗಟ್ಟಿ ಬೇಕು ಅಂದರೆ ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡು ಇದನ್ನು ನೀರಲ್ಲಿ ಕಲಸ್ಬಿಟ್ಟು ನಾನು ಹಾಕ್ತೀನಿ. ಅವಾಗ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ನೀರಲ್ಲಿ ಕಲಸ್ಬಿಟ್ಟು ಈ ಥರ ನಾವು ಹಾಕ್ಕೊಳ್ಳಂತೆ. ನೋಡಿ, ನೋಡಿ, ಈ ಥರ ಗಟ್ಟಿ ಬಂತು. ಇದು ಹೋಟ್ಲು ಸೀಕ್ರೆಟ್, ಇದು ಯಾರೂ ಹೇಳ್ಕೊಡಲ್ಲ ಇದನ್ನು. ನೋಡಿ, ಸ್ವಲ್ಪ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಇದು ಸಾಕಾಗುತ್ತೆ. ಇದು ನೋಡಿ, ತಿಕ್ನೆಸ್ ಬಂತಿದು ಗ್ರೇವಿಗೆ. ನೋಡಿ, ಚಪಾತಿಗೆ, ದೋಸೆಗೆ, ಪೂರಿಗೆ ಎಲ್ಲ ಹೊಂದ್ಕೊಳ್ಳುವಂಥದ್ದಿರುತ್ತೆ. ಅದು ಇನ್ನೊಂದು, ಇದು ಬಿದಿರು ಕಳಲೆ ಅಪರೂಪನೇ ಸಿಗೋದು. ಹಂಗಾಗಿ ನನಗೆ ಸಿಕ್ಕಿದೆ, ನಾನು ಮಾಡ್ತಾಯಿದ್ದೀನಿ ನೋಡಿ. ವೀಕ್ಷಕರೇ, ಆಗಿದೆ ಇದು. ನಾನು ಇವಾಗ ಸ್ಟವ್ ಕೆಡಿಸಿ ನಾನು ರೊಟ್ಟಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇವಾಗ ವಿಶಿಲ್ ಕೂಗ್ತಾ ಇದೆ, ಮೂರಾಗಿದೆ. ನಾನು ಸ್ಟವ್ ಕೆಡಿಸ್ಕೊತೀನಿ ಈಗ.